ಜೈ ಹಿಂದ್. ಇವನಿಗೆ ಹೊಸ ಹುಡುಗಿ ಸಿಕ್ಕೊಳ್ಳೋದು ಖುಷಿ, ಅವನಿಗೆ ಹೊಸ ಗಾಡಿ ತಗೊಳ್ಳೋ ಖುಷಿ, ಆದ್ರ ನಮಗ ಆರ್ಮಿ ರನ್ನಿಂಗ್ ಹೊಡ್ಯೋದೇ ಖುಷಿ.
ਹੋ ਤੁੱਕੀ ਟਿੱਕੀ ਪੂਰੀ ਠੋਕ ਠੋਕ ਰੱਖਦਾ, ਡੇਂਜਰ ਤੇ ਜਾਨ ਲੈਵਾ ਸ਼ੌਂਕ ਰੱਖਦਾ, ਦੂਰੀ ਫੁੱਟ ਦੀ ਬਣਾ ਕੇ ਐ ਮੰਡੀਰ ਖੜਦੀ, ਡੱਬ ਵਿੱਚ ਭਰ ਕੇ ਗਲੌਕ ਰੱਖਦਾ। ਤੁੱਕੀ ਟਿੱਕੀ।
ಬಡವ ಹುಟ್ಟಿದ್ದು ತಪ್ಪಲ್ಲ. ಒಂದು ಕುದುರೆ ರೇಸ್ ಇರ್ತೈತಿ. ಆ ಕುದುರೆ ರೇಸ್ ಒಳಗ ಮಾಲಕ ಆ ಕುದುರೆಯನ್ನ ಟಾರ್ಚರ್ ಮಾಡ್ತಾನೆ, ಹಿಂಸೆ ಮಾಡ್ತಾನೆ, ನೋವು ಮಾಡ್ತಾನೆ. ಆದ್ರ ಆ ಕುದುರೆಗೆ ಗೊತ್ತಾಗಂಗಿಲ್ಲ. ಆ ಮಾಲಕ ಆ ಕುದುರೆಯನ್ನ ಗೆಲ್ಸ್ಬೇಕಂತಂದ ಅದನ್ನ ಟಾರ್ಚರ್ ಮಾಡ್ತಾ ಇರ್ತಾನ. ಹಾಗೆ ಕೂಡ ನಮ್ಮ ಮಾಲಕ ದೇವ್ರ, ಆ ಮಾಲಕ ನಮಗ ಗೆಲ್ಸ್ಬೇಕಂತಂದ ಬಡತನ, ನೋವುಗಳ, ಕಷ್ಟಗಳ ಕೊಡ್ತಾ ಇರ್ತಾನ. ಅದಕ್ಕ ನಾವು ಭಯ ಪಡಬಾರ್ದ, ಭಯ ಪಡಬಾರ್ದು. ನಮ್ಮ ಮಾಲಕ ನಮಗ್ ಗೆಲ್ಸ್ಬೇಕಂತಂದ ಹಿಂಸೆ ಮಾಡ್ತಾನ.
ಒಳ್ಳೆದೇ ಆಗುವುದು ದೇವಾ, ನಿನ್ನ ಪ್ರೀತಿಸಿದ ನನಗೆ.
ಇವಾಗ ಟ್ಯಾಮ್ ಕೆಟ್ಟದಾಗೈತಿ, ಅದಕ್ಕೆ ಸೈಲೆಂಟ್ ಆಗಿದ್ದೀನಿ. ನಾಯಿಗಳು ಬೊಗಳೋ ಮಾತ್ರಕ್ಕ ಸಿಂಹ ಅದ್ರ ಹಾದಿಯನ್ನ ಚೇಂಜ್ ಮಾಡಂಗಿಲ್ಲ.
ತಲೆ ತಗ್ಗಿಸಿ ಬಾಳೊಲ್ಲ, ಇಟ್ಟರೆ ಶಾಪ, ಕೊಟ್ಟರೆ ವರ, ನೀತಿಯ ಮೀರೊಲ್ಲ.
ತಿರುಗ್ತಾ ಇರೋ ಪ್ರಪಂಚದ ನಂಬಿಕೆ ಅನ್ನೋದು ಯಾವತ್ತೂ ಕಳ್ಕೊಬೇಡ್ರಿ. ಯಾಕಂದ್ರ ಟ್ಯಾಮ್ ಅನ್ನೋದು ಎಲ್ಲರಿಗೂ ಬಂದ ಬರುತ್ತೆ.